ನೋಡೋದಾದ್ರೆ ವಿಜಯಪುರ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಆ ಒಬ್ಬ ನಾಯಕನ ಹೇಳಿಕೆ ದಿನದಿಂದ ದಿನಕ್ಕೆ ರಾಜ್ಯದಲ್ಲಿ ದೊಡ್ಡ ಮಟ್ಟದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ನೋಡಿ, ವಿಜಯಪುರ ಈಗಾಗಲೇ ಯಾರಿದ್ದಾರೆ? ಡಾಕ್ಟರ್ ರಾಜು ಹಲಗೂರು ಕಾಂಗ್ರೆಸ್ನಿಂದ, ಬಿಜೆಪಿಯಿಂದ ಯಾರು ಅಭ್ಯರ್ಥಿ ಅನ್ನೋದು ಇನ್ನೂ ಕೂಡ ಗೊತ್ತಿಲ್ಲ. ಅಂದ್ರೆ ಒಂದ್ ಕಡೆ ಬಿಜೆಪಿ ನಾಯಕರು ಬಹಳ ಸರ್ಪ್ರೈಸ್ ಆಗಿ ಅಭ್ಯರ್ಥಿಗಳನ್ನ ಕೂಡ ಒಂದೊಂದು ಕ್ಷೇತ್ರಕ್ಕೆ ಹಾಕ್ತಾರೆ. ನಾವು ಹೇಳ್ತಾ ಇದ್ವಿ, ಕೆಲವೊಂದು ಕ್ಷೇತ್ರಕ್ಕೆ ಫಿಕ್ಸ್ ಆಗಿರುತ್ತೆ, ಆದ್ರೆ ಕೆಲವೊಂದು ಕ್ಷೇತ್ರವನ್ನ ಹಾಗೆ ಇಟ್ಕೊಂಡಿರ್ತಾರೆ. ಅದು ವಿಧಾನಸಭೆಯಲ್ಲೂ ಕೂಡ ರಿಪೀಟ್ ಆಗಿದೆ, ಅದು ಲೋಕಸಭೆಯಲ್ಲೂ ಕೂಡ ಆಗುತ್ತೆ. ಬಹಳ ಸರ್ಪ್ರೈಸ್ ಆಗಿ ಕ್ಯಾಂಡಿಡೇಟ್ಸ್ ಅನ್ನ ಹಾಕ್ತಾರೆ, ಯಾರು ಕೂಡ ಅನ್ಕೊಂಡೇ ಇರಲ್ಲ, ನಿರೀಕ್ಷೆ ಕೂಡ ಮಾಡಲ್ಲ. ನಾವು ರಾಜು ಹಲಗೂರ ಬಗ್ಗೆ ನೋಡೋದಾದ್ರೆ 2 ಸಲ ಶಾಸಕರು, ಹಾಲಿ ವಿಜಯಪುರ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರು, SC leadership, ಸಚಿವ MB Patil ಅವರ ಸಂಪೂರ್ಣ ಬೆಂಬಲ ಇರೋದ್ರಿಂದ ಡಾಕ್ಟರ್ ರಾಜು ಹಲಗೂರ ಅವರಿಗೆ ಇದೆಲ್ಲವೂ ಕೂಡ ಪ್ಲಸ್ ಪಾಯಿಂಟ್ ಆಗುತ್ತೆ ಅಂತಾನೆ ಹೇಳ್ಬಹುದು. ಇನ್ನು ಬಿಜೆಪಿ ಅಭ್ಯರ್ಥಿ ಯಾರು ಅನ್ನೋದು ಇನ್ನೂ ಕೂಡ ಫಿಕ್ಸ್ ಆಗಿಲ್ಲ, ಒಂದಷ್ಟು ಜನ ರೇಸಲ್ಲಿ ಇದ್ದಾರೆ. ಸೊ ಹಾಗಾಗಿ ಯಾರು ಅನ್ನೋದು ಮುಂದಿನ ದಿನಗಳಲ್ಲೂ ಕೂಡ ಅದು ಗೊತ್ತಾಗುತ್ತೆ.